ಹಾಯ್ ಎಲ್ರಿಗೂ. ಇವತ್ತು ಮಾವಿನ ಹಣ್ಣು ಇಟ್ಕೊಂಡಿದ್ದೀನಿ. ಏನಕ್ಕಂದರೆ ಮಂಗಳೂರಲ್ಲಿ ತುಂಬ ಸ್ಪೆಷಲ್ ಅಂತಂದರೆ ಅದು ಚಂಡುರ್ಲಿ ಹೇಳ್ತಾರೆ, ಹಣ್ಣುರ್ಲಿ ಹೇಳ್ತಾರೆ. ಈ ಮಾವಿನ ಸೀಸನ್ ಬಂದರೆ ಸಾಕು, ಮಾವಿನಕಾಯಿ ಹಣ್ಣಾದರೆ ಸಾಕು, ಪ್ರತಿಯೊಬ್ಬರು ಮನೆಯಲ್ಲಿ ಚಂಡುರ್ಲಿ ಮಾಡೇ ಮಾಡ್ತಾರೆ. ಸೊ ಇವತ್ತು ಆ ಚಂಡುರ್ಲಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಊರ ಕಡೆ ತರಕಾರಿ ಏನಾದ್ರು ಇಲ್ಲಾಂದರೆ ಅಂಗಡಿಗೆ ಹೋಗ್ತಾರಲ್ಲ, ಮನೆ ಹತ್ರನೇ ಇರುವಂಥ ಮಾವಿನ ಮರದಿಂದ ಹಣ್ಣು ಹಣ್ಣು ಮಾವಿನ ಹಣ್ಣು ಬಿದ್ದರೆ ಸಾಕು, ಬೆಳಗ್ಗೆ ಎದ್ದೋಗಿ ಅದನ್ನ ತರೋದು, ಚಂಡುರ್ಲಿ ಮಾಡಿಬಿಡೋದು. ತುಂಬ ಈಸಿ, ವಿದಿನ್ 10 ಮಿನಿಟ್ಸಲ್ಲಿ ಇದನ್ನು ಮಾಡ್ಬೋದು. ಜೊತೆಗೆ ತುಂಬ ರುಚಿಯಾಗಿರುತ್ತೆ ಇದ್ರ ಆ ಪಲ್ಯ ತಿಂದು ಊಟ ಮಾಡೋದಕ್ಕೆ. ಸ್ಪೆಷಲಿ ಇದು ವೈಟ್ ರೈಸ್ಗಿಂತ ಬಾಯ್ಲ್ಡ್ ರೈಸ್ಗೆ ತುಂಬಾ ಸೂಟ್ ಆಗುತ್ತೆ, ತುಂಬ ರುಚಿಯಾಗಿರುತ್ತೆ. ಹೇಗಿರುತ್ತೆ, ಹೇಗೆ ಮಾಡೋದು ಅನ್ನೋದನ್ನು ನಾನು ತೋರಿಸ್ತೀನಿ. ಅದರಲ್ಲೂ ಸ್ಪೆಷಲಿ ಈ ಮಾವಿನ ಹಣ್ಣು ಇದೆಯಲ್ವಾ, ನಮ್ಮೂರ ಕಡೆ ಕಾಡು ಕುಕ್ಕು ಅಂತ ಹೇಳ್ತೀವಿ. ಅಂದರೆ ಈ ಕಶಿ ಮಾವಿನ ಹಣ್ಣು ಅಥವಾ ಅಲ್ಫನ್ಸು, ಆ ಮಾವಿನ ಹಣ್ಣೆಲ್ಲ ಇದಕ್ಕೆ ಸೂಟ್ ಆಗಲ್ಲ. ಚಿಕ್ಕ ಚಿಕ್ಕದು ಮಾವಿನ ಹಣ್ಣು ಬರುತ್ತಲ್ವಾ, ನಾಟಿ ಮಾವಿನ ಹಣ್ಣು ಇದೆಯಲ್ವಾ, ಅದು ತುಂಬ ಸೂಟ್ ಆಗುತ್ತೆ. ಬಟ್ ಬೆಂಗಳೂರಲ್ಲಿ ನಾಟಿ ಮಾವಿನ ಹಣ್ಣು ಸಿಗಲ್ಲ. ನಾನು ಇರೋದ್ರಲ್ಲಿ ಚಿಕ್ಕ ಮಾವಿನ ಹಣ್ಣು ಯಾವುದಿದೆ ಅದನ್ನು ಹುಡ್ಕೊಂಡು ತಂದೆ. ಊರಿಗೆ ಹೋದರೆ ಏನು ಮಾವಿನ ಹಣ್ಣಿದ್ದು ತೊಂದರೆ ಇರಲ್ಲ ನಮಗೆ, ದುಡ್ಡು ಕೊಡಬೇಕಾಗೂ ಇಲ್ಲ, ಅಲ್ಲಿ ಫ್ರೀಯಾಗಿ ಸಿಗುತ್ತೆ, ಮನೆಯಲ್ಲೇ ಮರ ಇರುತ್ತೆ, ಹಾಗೆ ಹೋಗಿ ಹೆಕ್ಕಿ ಪಲ್ಯ ಮಾಡ್ತೀವಿ. ಬಟ್ ಇಲ್ಲಿ 130 ರೂಪಾಯಿ ಕೆಜಿ ಕೊಟ್ಟು ಮಾವಿನ ಹಣ್ಣು ತಂದಿದ್ದೀನಿ. ಇದರಲ್ಲಿ ಇವತ್ತು ನಾವು ಚಂಡುರ್ಲಿ ಮಾಡ್ತಾ ಇದ್ದೀವಿ. ಬನ್ನಿ ನೋಡೋಣ ರೆಸಿಪಿ ಹೇಗಿರುತ್ತೆ. ರುಚಿಯಾದ ಚಂಡುರ್ಲಿ ಮಾಡೋದಕ್ಕೆ ಬೇಕಾಗುವಂತಹ ಸಾಮಗ್ರಿ ಯಾವುದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟಿಗೆ ತೆಂಗಿನ ತುರಿ, ಅರ್ಧ ಕಪ್ ತೆಂಗಿನ ತುರಿ, ಅದೇ ರೀತಿ ಜೀರಿಗೆ, ಆಮೇಲೆ ಕೆಂಪು ಮೆಣಸು. ಕೆಂಪು ಮೆಣಸು ನೀವು ಒಂದು ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿರಬೇಕು. ಅದರಲ್ಲೂ ನಿಮಗೆ ಖಾರ ಜಾಸ್ತಿ ಬೇಕು, ಕಲರ್ ಜಾಸ್ತಿ ಬೇಕು ಅಂತಾದರೆ 5ರಿಂದ 6 ಹಾಕಿ. ನಾವು 5ರಿಂದ 6 ಹಾಕ್ತಿದ್ದೀವಿ. ಇದು ಸ್ವಲ್ಪ ಖಾರನೂ ಕಡಿಮೆ ಇದೆ. ಖಾರ ಜಾಸ್ತಿ ಇದ್ದರೆ 1 ಅಥವಾ 2 ಮಾತ್ರ ಯೂಸ್ ಮಾಡಿ, ಜಾಸ್ತಿ ಯೂಸ್ ಮಾಡಬೇಡಿ. ಆಮೇಲೆ ಬೆಳ್ಳುಳ್ಳಿ ಒಂದು 4 ಎಸಳು ಬೆಳ್ಳುಳ್ಳಿ, ಮತ್ತು ಒಂದು ಸ್ವಲ್ಪ ಬೆಲ್ಲ ತುರಿ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಬೆಲ್ಲ ತುರಿ ಹಾಕ್ಕೊಳ್ಳಿ. ಜಾಸ್ತಿ ಸ್ವೀಟ್ ಬೇಕು ಅಂತಾದರೆ ಬೆಲ್ಲ ಜಾಸ್ತಿ ಹಾಕಿ, ಒಂದು ಸ್ವಲ್ಪ ಸಾಕು ಅಂತಾದರೆ ಸ್ವಲ್ಪ ಬೆಲ್ಲ ಹಾಕಿ. ಅದರಲ್ಲೂ ಮಾವಿನ ಹಣ್ಣು ತುಂಬ ಹುಳಿ ಇದ್ದರೆ ಬೆಲ್ಲ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡಿ. ಇನ್ನು ಇದ್ರ ಜೊತೆಗೆ ಇಲ್ಲೊಂದಷ್ಟು ನಾವು ಐಟಮ್ಸ್ನ ನಾವು ಮೊದಲೇ ಫ್ರೈ ಮಾಡಿ ಇಟ್ಕೊಂಡಿದ್ದೀವಿ. ತೆಂಗಿನೆಣ್ಣೆ ನಾವು ಯೂಸ್ ಮಾಡೋದು ಯಾವಾಗಲೂ. ಸೊ ಅದರಲ್ಲಿ ಕಡಲೆಬೇಳೆ, ಹಾಗೆಯೇ ಒಂದು ಸ್ವಲ್ಪ ಏನು ಸಾಸಿವೆ, ಆಮೇಲೆ ಕೊತ್ತಂಬರಿ ಮತ್ತು ಉದ್ದು, ಇದೆಲ್ಲ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಇದೆಲ್ಲವನ್ನು ಸೇರಿಸಿ ಈಗ ಮಿಕ್ಸಿಲಿ ರುಬ್ಬಬೇಕು.
ನೋಡಿ, ಹೀಗೆ ನುಣ್ಣಗೆ ರುಬ್ಕೊಳ್ಬೇಕು ಇದನ್ನು. ತೆಂಗಿನಕಾಯಿ ಸರಿಯಾಗಿ ಪೇಸ್ಟ್ ಆಗಿರಬೇಕು. ಜೊತೆಗೆ ಮಾವಿನ ಹಣ್ಣು ಆ್ಯಡ್ ಮಾಡುವಂಥ ಸಂದರ್ಭದಲ್ಲಿ ಮತ್ತೆ ನಾವು ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕೋಬೋದು. ಮಾವಿನ ಹಣ್ಣು ಇದೆಯಲ್ವಾ, ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತಂದರೆ ಈ ಮಾವಿನ ಹಣ್ಣಿದು ಸಿಪ್ಪೆ ತೆಗಿಬೇಕು. ಅದನ್ನು ನೀವು ಪೀಲ್ ಮಾಡೋದಲ್ಲ, ಕೈಯಲ್ಲೇ ಬಿಡಿಸ್ಬೇಕು. ತೋರಿಸ್ತೀನಿ ನಿಮಗೆ. ಹಿಂಗೆ ಅದರದ್ದು ಹೊಟ್ಟು ತೆಗೆದ ನಂತರದಲ್ಲಿ ಹಿಂಗೆ ಕೈಯಲ್ಲಿ ಲೈಟಾಗಿ ಬಿಡಿಸ್ಬೇಕು ಇದನ್ನು. ಸೊ ಹಿಂಗೆ ನಿಧಾನಕ್ಕೆ ಇದನ್ನು ಬಿಡಿಸ್ಬೇಕು. ಹೆಂಗೆ ಬಿಡಿಸ್ಬೇಕು ಅಂತಂದರೆ ಮಾವಿನ ಹಣ್ಣಿದ್ದು ಪಲ್ಪ್ ಏನಿದೆ ಒಳಭಾಗ, ಅದೊಂದು ಸ್ವಲ್ಪನೂ ವೇಸ್ಟ್ ಆಗಬಾರ್ದು. ಹಾಗಾಗಿ ಕೈಯಲ್ಲೇ ಬಿಡಿಸಿದ್ರೆ ಬೆಟರ್ ಇದು. ಸಿಪ್ಪೆ ಸುಲಿಯೋದ್ರಲ್ಲಿ ನಾವೇನಾದರೂ ತೆಗೆದ್ರೆ ಅದರಲ್ಲಿ ಈ ಸಿಪ್ಪೆ ಒಂದು ಸ್ವಲ್ಪ ಹಾಗೆ ಉಳ್ಕೊಂಡಿರುತ್ತೆ. ಅದೇ ನಾವು ಕೈಯಲ್ಲಿ ಬಿಡಿಸಿದ್ರೆ ನೋಡಿ ಈ ಥರ ಪದರ ಪದರ ಆ ಥರ ಇರುತ್ತೆ. ಇದು ತುಂಬ ರುಚಿಯಾಗಿರುತ್ತೆ. ನೋಡಿ, ಇವಾಗ ಎಲ್ಲ ಸಿಪ್ಪೆ ತೆಗೆದಾಗಿದೆ. ಈ ಸಿಪ್ಪೆ ತೆಗೆದಿರುವಂಥ ಮಾವಿನ ಹಣ್ಣನ್ನ ಹಿಂಗೆ ಸ್ವಲ್ಪ ಕಿವುಚ್ಬೇಕು, ಪೂರ್ತಿಯಾಗಿ ಅಲ್ಲ, ಒಂದು ಸ್ವಲ್ಪ. ನಾನು ಆಗಲೇ ಹೇಳಿದೆ ನಾಟಿ ಮಾವಿನ ಹಣ್ಣಿದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ. ಇದು ನಾಟಿ ಮಾವಿನ ಹಣ್ಣಲ್ಲ, ಇರೋದ್ರಲ್ಲಿ ಒಂದು ಚಿಕ್ಕ ಮಾವಿನ ಹಣ್ಣು ತಂದಿರೋದು ನಾನು. ಇದೊಂದು ಸ್ವಲ್ಪ ಹಿಂಗೆ ಕಿವುಚ್ಕೋಬೇಕು. ಸ್ವಲ್ಪ ಕಿವುಚ್ಕೊಂಡಾಗ ಅದು ಒಂದು ಸ್ವಲ್ಪ ಮಾವಿನ ಹಣ್ಣು ಬಿಟ್ಬಿಡುತ್ತೆ, ಜೊತೆಗೆ ರಸನೂ ಬಿಟ್ಕೊಳ್ಳುತ್ತೆ. ನಂತರದಲ್ಲಿ ಇದಕ್ಕೆ ನಾವು ಆಗ ರುಬ್ಬಿಟ್ಕೊಂಡಿದ್ದೀವಲ್ವ ತೆಂಗಿನ ತುರಿನ, ಅದನ್ನು ಆ್ಯಡ್ ಮಾಡೋದು. ನೋಡಿ, ಮಾವಿನ ಹಣ್ಣನ್ನು ನಾವು ಸ್ವಲ್ಪ ಹೆಚ್ಚಿಗೆ ಬಿಟ್ಟು ಹಾಕಿದ್ದೀವಿ. ಸೊ ಇದಕ್ಕೆ ನಾವಿವಾಗ ಈ ರುಬ್ಬಿಟ್ಟಿರೋ ತೆಂಗಿನಕಾಯಿ ಪೇಸ್ಟನ್ನು ಆ್ಯಡ್ ಮಾಡ್ತಾಯಿದ್ದೀವಿ. ಇನ್ನು ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಬೇಕು. ನೋಡಿ, ಇವಾಗ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ. ಇನ್ನೂ ಬೇಕು ಅಂತಾದರೆ ನೀರು ಸೇರಿಸ್ಕೋಬೋದು. ಆಮೇಲೆ ಉಪ್ಪು ನೋಡಿಕೊಂಡು ಉಪ್ಪು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಇನ್ನು ಇದಕ್ಕೆ ನಾವು ಒಗ್ಗರಣೆ ಹಾಕೋದು. ಒಗ್ಗರಣೆಗೆ ನಾವು ತೆಂಗಿನೆಣ್ಣೆಯನ್ನು ಯೂಸ್ ಮಾಡಿದ್ದೀವಿ. ಸೊ ಇವಾಗ ಒಂದು ಸ್ವಲ್ಪ ಸಾಸಿವೆ, ಒಂದು ಮೆಣಸನ್ನು ಹಾಕಬೇಕು. ಆಮೇಲೆ ಒಗ್ಗರಣೆಗೆ ಕರಿಬೇವು. ಒಗ್ಗರಣೆನ ಸೇರಿಸ್ಕೊತಾ ಇದ್ದೀನಿ.
South Canara special chandurli ಈಗ ರೆಡಿಯಾಗಿದೆ. ಇದನ್ನು ಫ್ರಿಜ್ಜಲ್ಲಿಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿಟ್ಟು ನಾವು ಏನು ಬಾಯ್ಲ್ಡ್ ರೈಸ್ ಜೊತೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ ಈ ಚಂಡುರ್ಲಿನ.